ಬೇಲೂರಿನಲ್ಲಿ ಶಾರ್ಟ್ ಸರ್ಕಿಟ್ ದುರಂತ, 6 ಎಕರೆ ಕಬ್ಬು ಸುಟ್ಟು ಭಸ್ಮ, ರೈತನಿಗೆ 7 ಲಕ್ಷ ನಷ್ಟ. ಹುಲಸೂರು ತಾಲೂಕಿನ ಬೇಲೂರು ಗ್ರಾಮದಲ್ಲಿ ಮಂಗಳವಾರ ಸಂಭವಿಸಿದ ವಿದ್ಯುತ್ ಶಾರ್ಟ್ ಸರ್ಕಿಟ್ ಭಾರೀ ದುರಂತಕ್ಕೆ ಕಾರಣವಾಯಿತು. ರೈತ ಮುಖಂಡ ಕಾಶಿನಾಥ್ ಬಿರಾದರ್ ಹಾಗೂ ಸಚಿನ್ ಬಿರಾದರ್ ಅವರ ಜಮೀನಿನಲ್ಲಿದ್ದ 7 ಎಕರೆ ಕಬ್ಬಿನ ಗದ್ದೆಗಳಲ್ಲಿ ಸುಮಾರು 6 ಎಕರೆ ಕಬ್ಬು ಬೆಂಕಿಗೆ ತುತ್ತಾಗಿ ಸಂಪೂರ್ಣವಾಗಿ ಸುಟ್ಟು ಭಸ್ಮವಾಗಿದೆ. ಘಟನೆ ಮಂಗಳವಾರ ಮಧ್ಯಾಹ್ನ ನಡೆದಿದೆ. ಹೊಲದ ಮೇಲೆ ಹಾದು ಹೋಗಿದ್ದ ವಿದ್ಯುತ್ ತಂತಿಗಳು ಹಲವು ದಿನಗಳಿಂದ ಜೋತು ಬೀಳುತ್ತಿದ್ದು, ಮಿಂಚು ಕಿಡಿ ಕಾಣಿಸುತ್ತಿತ್ತು ಎಂದು ಸ್ಥಳೀಯರು ತಿಳಿಸಿದ್ದಾರೆ. ಇದೇ ಕಾರಣಕ್ಕೆ ಕಬ್ಬಿನ ಗದ್ದೆಗೆ ತೀವ್ರ ಬೆಂಕಿ ತಗುಲಿ ಕೆಲವೇ ಕ್ಷಣಗಳಲ್ಲಿ ಬೆಳೆ ಸಂಪೂರ್ಣ ನಾಶವಾಯಿತು. ಘಟನಾ ಸುದ್ದಿಯನ್ನು ತಿಳಿದು ಬಸವಕಲ್ಯಾಣ ಅಗ್ನಿಶಾಮಕ ಠಾಣೆಯ ಸಿಬ್ಬಂದಿ ಸ್ಥಳಕ್ಕೆ ಧಾವಿಸಿದರು. ಬೆಂಕಿ ವ್ಯಾಪಕವಾಗಿ ಹಬ್ಬಿದ್ದರಿಂದ ಬೆಳೆ ಉಳಿಸಲು ಸಾಧ್ಯವಾಗಲಿಲ್ಲ. ನಮ್ಮ ಜಮೀನಿನಲ್ಲಿ ವಿದ್ಯುತ್ ತಂತಿಗಳು ಹಳೆಯದು, ಕೇಬಲ್ ಜೋತು ಬೀಳುವುದು ಸಾಮಾನ್ಯವಾಗಿದೆ. ಹಲವಾರು ಬಾರಿ ದೂರು ನೀಡಿದರೂ ಸೂಕ್ತ ಕ್ರಮ ಕೈಗೊಳ್ಳಲಿಲ್ಲ. ಈಗ ಕಬ್ಬೆ ಭಸ್ಮವಾಗಿ ಸುಮಾರು 7 ಲಕ್ಷ ನಷ್ಟವಾಗಿದೆ. ಸರ್ಕಾರ ಪರಿಹಾರ ನೀಡಬೇಕು ಎಂದು ರೈತ ಸಚಿನ್ ಬಿರಾದರ್ ಮನವಿ ಮಾಡಿದ್ದಾರೆ. ಘಟನೆ ನಡೆದ ತಕ್ಷಣ ಗ್ರಾಮ ಲೆಕ್ಕಾಧಿಕಾರಿ ಶಂಕರ್, ಜೆಸ್ಕಾಂ ಜೆಇ ಚಂದ್ರಕಾಂತ್ ಚಿರಡೆ ಹಾಗೂ ಪೊಲೀಸ್ ಸಿಬ್ಬಂದಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಘಟನೆಗೆ ಸಂಬಂಧಿಸಿದ ಸಂಪೂರ್ಣ ವರದಿ ಮೇಲಾಧಿಕಾರಿಗಳಿಗೆ ಸಲ್ಲಿಸಲಾಗುವುದೆಂದು ಅವರು ತಿಳಿಸಿದ್ದಾರೆ. ಗ್ರಾಮಸ್ಥರು ಹಾಗೂ ರೈತರು ವಿದ್ಯುತ್ ತಂತಿಗಳ ನಿರ್ಲಕ್ಷ್ಯದಿಂದಾಗಿ ಆಗುವ ಹಾನಿಗೆ ಅಧಿಕಾರಿಗಳು ತಕ್ಷಣ ಕ್ರಮ ಕೈಗೊಂಡು ಇಂತಹ ದುರಂತಗಳು ಮರುಕಳಿಸದಂತೆ ಕ್ರಮವಹಿಸಬೇಕೆಂದು ಆಗ್ರಹಿಸಿದ್ದಾರೆ.
ये करो जो गाड़ी नहीं थे पूरा डैमेज है वो। आधा ज़्यादा डैमेज है, क्या करना। ಅಲ್ಲಿ ಇಲ್ಲಿ ಮುಳ್ಳ ಚುಚ್ತಾವ ಮಾಡ್ತಾವ ಹರಿತಾವ, ಏನ್ ಮಾಡ್ತೀರಿ?
ಹೋರ್ ಹೋರ್, ಯಾರು ಹೋದ್ರಿ ಏನಾಗಲ್ಲ, ಹೋರಿ. ಯಾರು ಹೋದ್ರಿ ಏನಾಗಲ್ಲ, ಹೋರ್. ಅದೇ ಸಂಬಂಧ ಇಲ್ಲ.
Head master. Head master.